ಗ್ರೀಕ್ ಮಹಾಕವಿ ಹೋಮರನ ಒಡಿಸ್ಸಿ ಮಹಾಕಾವ್ಯದ ಕಥಾಸಾರ. ಅನುವಾದ KM Sitaramaiah, ವಾಚನ T Yallappa. ಭಾಗ 6, ಸೈಕ್ಲೋಪ್ಸರ ದ್ವೀಪದಲ್ಲಿ ನ ಮುಂದುವರೆದ ಭಾಗ. ಆ ಮಾತು ಕೇಳಿ ದೈತ್ಯ ರಾಕ್ಷಸ ನಿಷ್ಕರುಣೆಯಿಂದ ಮಾರ್ನುಡಿದ. ಅಯ್ಯ ಹೊಸಬ, ದೇವರ ಹೆಸರು ಹೇಳಿ ನನ್ನನ್ನು ಎದುರಿಸುತ್ತೀಯ? ನೀನಾರೋ ಹುಚ್ಚನಿರಬೇಕು, ಅಥವಾ ಇಲ್ಲಿಯ ಸಮಾಚಾರ ತಿಳಿಯದ ಬಹುದೂರ ದೇಶದಿಂದ ಇಲ್ಲಿಗೆ ಬಂದವನಾಗಿರಬೇಕು. ನಾವು ಸೈಕ್ಲೋಪ್ಸರು. ಆ ಸ್ಯೂಸನಿಗಾಗಲಿ ಬೇರೆ ದೇವತೆಗಳಿಗಾಗಲಿ ಎಳ್ಳಷ್ಟು ಹೆದರುವುದಿಲ್ಲ. ನಾವು ಆ ದೇವತೆಗಳಿಗಿಂತ ಹೆಚ್ಚು ಬಲಶಾಲಿಗಳು. ಸ್ಯೂಸನಿಗೆ ಹೆದರಿಕೊಂಡು ನಾನು ನಿಮ್ಮನ್ನು ಉಳಿಸುತ್ತೇನೆ ಅಂದುಕೊಂಡಿದ್ದೀಯಾ? ಇರಲಿ, ನೀವು ಇಲ್ಲಿಗೆ ಬರುವ ಮೊದಲು ನಿಮ್ಮ ಹಡಗನ್ನು ಎಲ್ಲಿ ನಿಲ್ಲಿಸಿ ಬಂದಿರಿ? ಯಾವ ತೀರದಲ್ಲಿದೆ ಅದು? ನಾನದನ್ನು ನೋಡಬೇಕು. ಒಡಿಸ್ಯೂಸನ ಹಡಗಿನಲ್ಲಿ ಇನ್ನೂ ಅನೇಕ ಜನ ಮನುಷ್ಯರಿದ್ದಾರೆ. ತನಗೆ ನರಮಾಂಸದ ಅಕ್ಷಯ ನಿಧಿಯೇ ದೊರೆಯಿತು ಎಂಬ ಹಿಗ್ಗಿನಿಂದ ಆ ರಾಕ್ಷಸ ಪ್ರಶ್ನೆ ಮಾಡಿದ್ದ. ಆದರೆ ಚತುರನಾದ ಒಡಿಸ್ಯೂಸನಿಗೆ ಅವನ ಇಂಗಿತ ಕೂಡಲೇ ಹೊಳೆಯಿತು. ನಮ್ಮ ಹಡಗಿನ ವಿಚಾರ ಕೇಳುತ್ತೀಯಾ? ನಿನ್ನ ದ್ವೀಪದ ಗಡಿ ಭಾಗಕ್ಕೆ ಬರುತ್ತಿದ್ದ ಹಾಗೆ ಅದು ಪೊಸೈಡನ್ ದೇವತೆಯ ಆಗ್ರಹಕ್ಕೆ ಗುರಿಯಾಗಿ ತೀರಕ್ಕೆ ಒಡೆದುಕೊಂಡು ಬಂದು ಬಂಡೆಗೆ ಅಪ್ಪಳಿಸಿ ನುಚ್ಚುನೂರಾಯಿತು. ನಾವಿಷ್ಟು ಜನ ಮಾತ್ರ ಹೇಗೋ ಬದುಕಿ ಬಂದೆವು ಅಂತ ಹೇಳ್ದ. ಅವನ ಮಾತು ಮುಗಿಯೋ ಮೊದಲೇ ಆ ರಾಕ್ಷಸ ನೆಗೆದು ಮೇಲೆದ್ದು ಹೆಮ್ಮರದ ಹೆಗ್ಗೊಂಬೆಯಂತಿದ್ದ ತನ್ನ ರೋಮಮಯವಾದ ಒರಟು ಕೈಯನ್ನು ಚಾಚಿ ಅದರಲ್ಲಿ ಇಬ್ಬರನ್ನ ಎಳ್ಕೊಂಡು ಅವರ ತಲೆಯ ಚಿಪ್ಪು ಒಡೆದು ಮೆದುಳೆಲ್ಲ ಈಚೆ ಬರೋ ಹಾಗೆ ನಾಯಿ ಕುನ್ನಿಗಳನ್ನು ಹಿಡಿದು ಬಡಿಯುವ ಹಾಗೆ ನೆಲದ ಮೇಲೆ ಅಪ್ಪಳಿಸಿಬಿಟ್ಟ. ಉಳಿದವರೆಲ್ಲ ಈ ಭಯಾನಕವಾದ ದೃಶ್ಯದನ್ನು ನೋಡಿ ತತ್ತರಿಸಿ ಹೋದರು. ನೋಡ್ತಾ ಇದ್ದ ಹಾಗೆ ಆ ರಾಕ್ಷಸ ಆ ಇಬ್ಬರ ಶರೀರವನ್ನು ಅಂಗೋಪಾಂಗವಾಗಿ ಸಿಗಿದು ಕಾಡಿನ ಸಿಂಹದ ಹಾಗೆ ಹಸಿ ಹಸಿಯಾಗಿಯೇ ತಿಂದು ಮುಗಿಸಿದ. ಅವರ ಮಾಂಸ, ಮಜ್ಜೆ, ಕರುಳು, ಮೂಳೆ ಒಂದನ್ನೂ ಬಿಡಲಿಲ್ಲ. ಆಮೇಲೆ ಅವನು ಅದೇ ತಾನೇ ಕರೆದು ತುಂಬಿಸಿಟ್ಟಿದ್ದಂತಹ ಆ ಕುರಿಗಳ ಹಾಲನ್ನು ಕುಡಿದು ಡರ್ರಂತ ತೇಗದ. ತನ್ನ ದೈತ್ಯ ದೇಹವನ್ನು ಉದ್ದಕ್ಕೆ ಚಾಚಿಕೊಂಡು ನಿರಾಳವಾಗಿ ಮಲಗದ.
ತನ್ನ ಜನವನ್ನು ಈ ರೀತಿ ಕೊಂದು ತಿಂದು ಬಿಟ್ಟಂತಹ ಆ ದೈತ್ಯ ರಾಕ್ಷಸನ ಹೊಟ್ಟೆ ಸೀಳಿ ಪ್ರತೀಕಾರ ತೀರಿಸ್ಕೋಬೇಕು ಅಂಥೇಳಿ ರೋಷದಿಂದ ಒಡಿಸ್ಯೂಸನು ತನ್ನ ಒರೆಯಲ್ಲಿದ್ದಂತಹ ಕತ್ತಿಗೆ ಕೈ ಹಾಕದ. ಆದರೆ ಅವನ ವಿವೇಕ ಅವನನ್ನು ಎಚ್ಚರಿಸ್ತು. ಆ ದೈತ್ಯನನ್ನು ಕೊಂದರೂ ತಾವು ಆ ಗುಹೆಯಿಂದ ತಪ್ಪಿಸಿಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ಅದರ ಬಾಯಿಗೆ ಮುಚ್ಚಿರುವ ಬಂಡೆಯನ್ನು ತಮ್ಮಿಂದ ಆ ಕಡೆ ಸರಿಸಿಡೋದಕ್ಕೆ ಖಂಡಿತ ಆಗ್ತಾ ಇರಲಿಲ್ಲ. ಆ ದೈತ್ಯನ ಕೊಂದರೆ ತಾವೆಲ್ಲ ಆ ಗುಹೆಯೊಳಗೆ ಸೆರೆಯಾಗಿ ಸಾಯಬೇಕು ಅಷ್ಟೇ ಅಂತ ಅರ್ಥ ಮಾಡಿಕೊಂಡ. ಹೀಗೆ ಆ ದೈತ್ಯ ಗೊರಕೆ ಹೊಡಿತಾ, ಈ ಜನ ಜೀವ ಭಯದಿಂದ ತಲ್ಲಣಿಸ್ತಾ ಆ ರಾತ್ರಿ ಸಾಕ್ತು. ಅಂತೂ ಒಮ್ಮೆ ಇವರ ಪಾಲಿಗೆ ಭಯಾನಕವಾಗಿಯೇ ಬೆಳಕರೀತು. ಆ ದೈತ್ಯ ಕಣ್ಣು ಒಸಗಿಕೊಳ್ಳುತ್ತಾ ಮೇಲೆ ಎದ್ದು ಬೆಂಕಿಯನ್ನು ಪುಟ ಮಾಡಿ ಕುರಿಗಳ ಹಾಲು ಕರೆದು ಮರಿಗಳನ್ನು ಹಾಲು ಕುಡಿಯೋದಕ್ಕೆ ಬಿಟ್ಟ. ಆ ಕೆಲಸ ಆದಮೇಲೆ ಅವನು ಒಡಿಸ್ಯೂಸನ ಕಡೆಯ ಇನ್ನಿಬ್ಬರು ನತದೃಷ್ಟ ವ್ಯಕ್ತಿಗಳನ್ನು ಸೆಳೆದುಕೊಂಡು ನೆಲದ ಮೇಲೆ ಅಪ್ಪಳಿಸಿ ಅವರ ಮಾಂಸ ಸಿಗಿದು ನಾಷ್ಟ ಮಾಡಿಬಿಟ್ಟ. ಆನಂತರ ಗುಹೆಯ ಬಾಗಿಲಿಗೆ ಅಡ್ಡಲಾಗಿ ಇಟ್ಟಿದ್ದ ಬಂಡೆಯನ್ನು ನಿರಾಯಾಸವಾಗಿ ಎತ್ತಿಟ್ಟ. ಕುರಿಗಳನ್ನ ಆಚೆಗೆ ಬಿಟ್ಟು ಮತ್ತೆ ಮೊದಲಿನ ಹಾಗೆ ಬಾಗಿಲು ಮುಚ್ಚಿ ಸಿಳ್ಳು ಹಾಕ್ತಾ ಕುರಿಮಂದೆಯನ್ನು ಮೇಯಿಸೋದಕ್ಕೆ ಹೊರಟು ಬಿಟ್ಟ. ಈ ಕಡೆ ಗುಹೆಯಲ್ಲಿ ಉಳಿದ ನಾವಿಕರೆಲ್ಲ ಭಯದಿಂದ ಬುದ್ಧಿಶೂನ್ಯರ ಥರ ಆಗಿ ಒಡಿಸ್ಯೂಸನು ಮಾತ್ರ ನಿರಾಶನಾಗಿರಲಿಲ್ಲ. ರಾಕ್ಷಸನ ಕೊಂದು ಸೇಡು ತೀರಿಸ್ಕೊಳ್ಳೋದು ಅಲ್ಲದೆ ತಾವು ಇಲ್ಲಿಂದ ಹೇಗೆ ತಪ್ಪಿಸ್ಕೊಂಡು ಹೋಗಬೇಕು ಅನ್ನೋದನ್ನು ಅವನು ಯೋಚನೆ ಮಾಡ್ತಾನೇ ಇದ್ದ. ಎಂತಹ ಅಪಾಯದಲ್ಲೂ ಬಿಡುಗಡೆಗೆ ಅವನು ಒಂದು ಉಪಾಯವನ್ನು ಹುಡುಕ್ತಾನೇ ಇದ್ದ. ಈಗಲೂ ಅವನ ಕುಶಾಗ್ರಮತಿ ಒಂದು ಉಪಾಯವನ್ನು ಕಂಡುಕೊಳ್ತು. ಗುಹೆಯೊಳಗೆ ಕುರಿಗೂಡಿನ ಬಳಿ ಆಲಿವ್ ಮರದ ದೊಡ್ಡ ಕೊಂಬೆಯೊಂದು ಬಿದ್ದಿತ್ತು. ಅದು ಚೆನ್ನಾಗಿ ಒಣಗಿದ ಮೇಲೆ ಅದರಿಂದ ಒಂದು ಕೋಲು ಮಾಡ್ಕೋಬೇಕು ಅಂತ ಆ ದೈತ್ಯ ಅದನ್ನು ತಂದು ಹಾಕಿದ್ದ. ಈಗ ಅದರಿಂದಲೇ ತನ್ನ ಕಾರ್ಯ ಸಾಧನೆ ಆಗಬೇಕು ಅಂತೇಳಿ ಒಡಿಸ್ಯೂಸ್ ಯೋಚಿಸಿ ತನ್ನ ಉಪಾಯ ಏನು ಅನ್ನುವುದನ್ನು ತನ್ನ ಸಂಗಡಿಗಳಿಗೆ ತಿಳಿಸ್ದ. ಆ ಮರದ ಕೊಂಬೆ ದೊಡ್ಡ ಹಡಗೊಂದರ ಪಟಸ್ತಂಭದಷ್ಟು ಉದ್ದ ಮತ್ತು ಗಾತ್ರವಾಗಿತ್ತು. ಒಡಿಸ್ಯೂಸನು ಅದರಿಂದ ಸುಮಾರು 6 ಅಡಿ ಉದ್ದದ ಒಂದು ತುಂಡನ್ನು ಕಡಿದು ತನ್ನ ಗೆಳೆಯರ ಸಹಾಯದಿಂದ ಅದರ ತುದಿಯನ್ನು ಚೆನ್ನಾಗಿ ಹೆರೆದು ಚೂಪ್ ಮಾಡ್ದ. ಆ ಚೂಪಾದ ತುದಿಯನ್ನು ಬೆಂಕಿಯ ಮೇಲಿಟ್ಟು ಕಾಯಿಸಿ ಕಬ್ಬಿಣದ ಹಾಗೆ ಗಟ್ಟಿಗೊಳಿಸ್ದ. ಆ ನಂತರ ಆ ತುಂಡನ್ನು ಗೊಬ್ಬರದ ರಾಶಿಯಲ್ಲಿ ಹುಗಿದಿಟ್ಟು ಮರೆ ಮಾಡ್ದ.
ಆ ದೈತ್ಯ ಬಂದು ರಾತ್ರಿ ಮಲಗಿದ ಮೇಲೆ ಆ ಮರದ ತುದಿಯನ್ನು ಅವನ ಕಣ್ಣಿಗೆ ಊರಿ ಅದನ್ನು ಸುಡೋದು. ಇದು ಒಡಿಸ್ಯೂಸನ ಹಂಚಿಕೆ. ಈ ಕೆಲಸಕ್ಕೆ ಅಪಾರ ಧೈರ್ಯ, ಸಾಹಸ, ತಾಳ್ಮೆ ಬೇಕು. ಇದರಲ್ಲಿ ತನಗೆ ಸಹಾಯ ಮಾಡೋರು ಯಾರು? ಒಡಿಸ್ಯೂಸ್ ಚೀಟಿ ಎತ್ತಿ 4 ಜನರನ್ನು ಆಯ್ಕೆ ಮಾಡಿಕೊಂಡ. ಅವನು ಅಪೇಕ್ಷೆ ಪಟ್ಟ ಜನವೇ ಅವನಿಗೆ ಸಿಕ್ಕಿದ್ರು ಕೂಡ. ಸಾಯಂಕಾಲ ಆಯಿತು. ಫಾಲಿಪಿಮೆಸ್ ಅನ್ನೋ ರಾಕ್ಷಸ ಕುರಿಮಂದೆಯನ್ನು ಅಟ್ಟುಕೊಂಡು ಗುಹೆಗೆ ಹಿಂತಿರುಗಿ ಬಂದ. ಬಂಡೆಯನ್ನು ಪಕ್ಕಕ್ಕೆ ಸರಿಸಿ ಅದೇನು ನೆನೆಸ್ಕೊಂಡೋ ಹೆಣ್ಣು ಕುರಿಗಳನ್ನು ಟಗರುಗಳನ್ನು ಒಂದೇ ಗುಂಪಾಗಿ ಗುಹೆಯೊಳಗಡೆ ಬಿಟ್ಟ. ಮೊದಲಿನ ಹಾಗೆ ಬಾಗಿಲು ಮುಚ್ಚಿ ಬೆಂಕಿ ಮಾಡಿ ಕುರಿಗಳ ಹಾಲು ಕರೆದು ಮರಿಗಳನ್ನು ಹಾಲು ಕುಡಿಯೋದಕ್ಕೆ ಬಿಟ್ಟ. ಆನಂತರ ಅವನು ತನ್ನ ರಾಕ್ಷಸ ಹಸ್ತವನ್ನು ಚಾಚಿ ಒಡಿಸ್ಯೂಸನ ಗುಂಪಿನಿಂದ ಇನ್ನೂ ಇಬ್ಬರು ಅದೃಷ್ಟಹೀನ ವ್ಯಕ್ತಿಗಳನ್ನು ಹಿಡಿದು ನೆಲಕ್ಕೆ ಅಪ್ಪಳಿಸಿ ಸಿಗಿದು ತುಂಡು ಮಾಡಿ ರಾತ್ರಿಯ ಊಟಕ್ಕೆ ಸಿದ್ಧ ಮಾಡಿಕೊಂಡ. ಇತ್ತ ಒಡಿಸ್ಯೂಸ್ ತನ್ನ ಜೊತೆಯಲ್ಲಿ ತಂದಿದ್ದ ಇಸ್ಮಾರಸ್ಸಿನ ಮೇರನ್ ಕೊಟ್ಟಿದ್ದ ಮದ್ಯವನ್ನು ಈ ಮೊದಲೇ ಒಂದು ಮರದ ಬೋಗುಣಿಗೆ ಹಾಕಿ ಸಿದ್ಧವಾಗಿಟ್ಕೊಂಡಿದ್ದ. ಈಗ ಧೈರ್ಯ ಮಾಡಿ ಅದನ್ನು ತೆಗೆದುಕೊಂಡು ಆ ರಾಕ್ಷಸನ ಹತ್ರ ಹೋದ. ಹೋಗಿ, ಅಯ್ಯ ಸೈಕ್ಲೋಪ್ಸ್, ನಿನ್ನ ಭೋಜನದ ಜೊತೆಯಲ್ಲಿ ಈ ಮದ್ಯದ ರುಚಿಯನ್ನು ನೋಡು, ಸ್ವಲ್ಪ ಸವಿದು ನೋಡು. ನಮ್ಮ ಹಡಗಿನಲ್ಲಿ ಎಂತಹ ಅಪೂರ್ವವಾದ ಮದ್ಯ ಇತ್ತು ಅನ್ನೋದು ನಿನಗೆ ಗೊತ್ತಾಗತ್ತೆ. ನೀನು ನಮಗೆ ನಮ್ಮ ಮುಂದಿನ ಪ್ರಯಾಣಕ್ಕೆ ಸಹಾಯ ಮಾಡಲು ಅಂತ ಆಸೆಪಟ್ಟು ನಾನು ನಿನಗೆ ಇದನ್ನು ಅರ್ಪಿಸೋಣ ಅಂಥೇಳಿ ಈ ಮದ್ಯವನ್ನು ತಗೊಂಡು ಬಂದೆ. ಆದರೆ ನೀನು ನಮಗೆ ಸಹಾಯ ಮಾಡೋದಾಗಿರಲಿ, ನಮ್ಮ ಪಾಲಿಗೆ ಮೃತ್ಯುನೇ ಆಗಿಬಿಟ್ಟಿದೀಯ. ಅಯ್ಯ ದೈತ್ಯ, ನಿನ್ನ ಮನೆಗೆ ಬಂದ ಅತಿಥಿಗಳನ್ನು ಹೀಗೆ ಭಕ್ಷ್ಯ ಮಾಡೋದಾದರೆ ಯಾವ ಮನುಷ್ಯರು ತಾನೇ ನಿನ್ನ ಬಳಿಗೆ ಬರ್ತಾರೆ ಹೇಳು ಅಂತ ಹೇಳಿ ಆ ಮದ್ಯದ ಪಾತ್ರೆಯನ್ನು ಅವನ ಕಡೆಗೆ ಚಾಚಿದ. ಸೈಕ್ಲೋಪ್ಸನು ಇಷ್ಟವಾಗಿ ಅದನ್ನು ತಗೊಂಡು ಅದರ ಪರಿಮಳವನ್ನು ಆಘ್ರಾಣಿಸುತ್ತಾ ಗುಟುಕರಿಸಿದ. ಮೇರನ್ ಕೊಟ್ಟ ಅಪೂರ್ವವಾದ ನೀರು ಬೆರೆಸದ ತೀಕ್ಷ್ಣವಾದ ಮದ್ಯ ಅದು. ಆ ದೈತ್ಯನ ಪಾಲಿಗೆ ಅಮೃತಪ್ರಾಯವಾಗಿತ್ತು. ಆಹಾ, ಎಷ್ಟು ಸವಿಯಾಗಿದೆ ಎನ್ನುತ್ತಾ ಚಪ್ಪರಿಸಿಕೊಂಡು ಹೀರ್ದ. ಇನ್ನಷ್ಟು ಬೇಕು, ಮತ್ತಷ್ಟು ಬೇಕು ಅಂತ ಕೇಳಿದ. ಅಯ್ಯ ಮನುಷ್ಯ, ದಯವಿಟ್ಟು ನನಗೆ ಇನ್ನಷ್ಟು ಮದ್ಯ ಕೊಡು. ನಿನ್ನ ಹೆಸರೇನು ಹೇಳು? ಅಯ್ಯ, ನಾವು ಮದ್ಯ ತಯಾರಿಸ್ತೇವೆ, ಆದರೆ ಅದು ಇಷ್ಟು ರುಚಿಯಾಗಿರುವುದಿಲ್ಲ. ಎಲ್ಲಿ ಇನ್ನು ಸ್ವಲ್ಪ ಕೊಡು ಎಂದು ಮತ್ತೆ ಮತ್ತೆ ಕೇಳಿದ.
ಒಡಿಸ್ಯೂಸನು ಕೂಡ ಮತ್ತೆ ಮತ್ತೆ ಆ ಪಾತ್ರೆಗೆ ಗಟ್ಟಿಯಾದ ಮದ್ಯವನ್ನು ಸುರಿದ. ರಾಕ್ಷಸನು ಅದನ್ನು ಹಾಗೆ ಹೊಟ್ಟೆಗೆ ಇಳಿಸಿದ. ಆ ತೀಕ್ಷ್ಣವಾದ ಮದಿರೆಯ ಪ್ರಭಾವದಿಂದ ದೈತ್ಯನಿಗೆ ತಲೆ ತಿರುಗೋದಕ್ಕೆ ಶುರುವಾಯಿತು. ಸೈಕ್ಲೋಪ್ಸನೇ, ನನ್ನ ಹೆಸರೇನೆಂದು ಕೇಳಿದೆಯಲ್ಲವೇ? ಹೇಳ್ತೇನೆ. ನನ್ನ ಹೆಸರು ಇಲ್ಲಪ್ಪ ಎಂದು. ಎಲ್ಲರೂ ನನ್ನನ್ನು ಹಾಗೆ ಕರೆಯುತ್ತಾರೆ ಎಂದು ಹೇಳಿದ ಒಡಿಸ್ಯೂಸ್. ಅವನ ಚತುರಮತಿ ಮೊದಲೇ ಯೋಚನೆ ಮಾಡಿ ಈ ಥರದ ಒಂದು ಹೆಸರನ್ನು ಕಂಡುಕೊಂಡಿತ್ತು. ಅದರ ರಹಸ್ಯ ಪಾಲಿಪೀಮಸ್ಗೆ ಗೊತ್ತೇ ಆಗಲಿಲ್ಲ. ಓಹೋ, ಈಗೋ ಅಯ್ಯ ಇಲ್ಲಪ್ಪ, ನೀನು ನನಗೆ ಅತ್ಯಂತ ಘನವಾದ ಮದ್ಯ ಕೊಟ್ಟು ಸಂತೋಷಪಡಿಸಿರುವೆ. ಆದ್ದರಿಂದ ನಿನ್ನ ಕಡೆಯವರನ್ನೆಲ್ಲ ಮೊದಲು ತಿಂದು ನಿನ್ನನ್ನು <laughs> ಕೊನೆಗೆ ತಿನ್ನುತ್ತೇನೆ. ನಾನು ನಿನಗೆ ಕೊಡುವ ಉಡುಗೊರೆ ಇದೇನೆ ಅಂತ ಹೇಳಿ ಗಹಗಹಿಸಿ ನೆಕ್ಕ. ಇದರ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ವಿವರಿಸುತ್ತೇನೆ. ಪ್ರೀತಿಯಿಂದ ಕೇಳಿಸಿಕೊಂಡ ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮಸ್ಕಾರ.